ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಮಹಾಭಾರತದ ಯುದ್ಧ ಮುಗಿದಿದೆ. ಪಾಂಡವರು ಶ್ರೀಕೃಷ್ಣನ ಅನುಗ್ರಹದಿಂದ ವಿಜಯಿಗಳಾಗಿದ್ದಾರೆ. ಆದರೆ ಧರ್ಮರಾಯ ದುಃಖ ಪಡುತ್ತಾನೆ. ತನ್ನಿಂದಾಗಿ ಈ ಯುದ್ಧ ನಡೆಯಿತು, ಇದರಿಂದ ಉಂಟಾದ ಅಪಾರವಾದ ಸಾವು ನೋವುಗಳಿಗೆ ತಾನೇ ಕಾರಣ ಎಂದು ಧರ್ಮರಾಯ ಭಾವಿಸುತ್ತಾನೆ. ಲೋಕದಲ್ಲಿ ಹಿರಿಯರಲ್ಲಿರುವ ಜ್ಞಾನ ಅವರ ಜೊತೆಗೆ ನಾಶವಾಗಬಾರದು, ಮುಂದಿನ ಪೀಳಿಗೆಗೆ ಅದು ಪ್ರಸಾರವಾಗಬೇಕು. ಹೀಗಾಗಿ ತನ್ನ ಭಕ್ತರಾಗಿದ್ದ ಜ್ಞಾನಿಗಳಾಗಿದ್ದ ಭೀಷ್ಮರು ದೇಹವನ್ನು ತ್ಯಾಗ ಮಾಡುವ ಮೊದಲು ಅವರಿಂದ ಧರ್ಮರಾಯನಿಗೆ ಉಪದೇಶ ಮಾಡಿಸುವ ಮೂಲಕ ಅವರು ಸಂಪಾದಿಸಿದ್ದ ಜ್ಞಾನ ಲೋಕಕ್ಕೆ ಸಿಗಲಿ, ಭೀಷ್ಮರಿಗೆ ತನ್ನ ದರ್ಶನ ಸಿಗಲಿ, ಕೀರ್ತಿ ಸಿಗಲಿ ಎಂಬ ಉದ್ದೇಶದಿಂದ ಶ್ರೀಕೃಷ್ಣ ಪಾಂಡವರ ಜೊತೆ ಭೀಷ್ಮರ ಬಳಿಗೆ ಬರುತ್ತಾನೆ. ಶ್ರೀಕೃಷ್ಣ ಭೀಷ್ಮರ ಮೂಲಕ ಧರ್ಮರಾಯನಿಗೆ ಧರ್ಮೋಪದೇಶವನ್ನು ಮಾಡುತ್ತಾನೆ. ಧರ್ಮರಾಯ ಕ್ಷತ್ರಿಯ, ಧರ್ಮವನ್ನು ಧರ್ಮಿಗಳನ್ನು ರಕ್ಷಿಸುವುದು, ಅಧರ್ಮಿಗಳನ್ನು ಅವರಿಗೆ ಸಹಕಾರ ಕೊಡುವವರನ್ನು ನಿಗ್ರಹಿಸುವುದು ಕ್ಷತ್ರಿಯರ ಧರ್ಮ. ಹೀಗಾಗಿ ಧರ್ಮಕ್ಕಾಗಿ, ಧರ್ಮ ರಕ್ಷಣೆಗಾಗಿ ಭಗವಂತನ ಸಂಕಲ್ಪದಂತೆ ಧರ್ಮರಾಯ ಮಾಡಿದ್ದ ಯುದ್ಧ, ಶತ್ರು ನಿಗ್ರಹ, ಶತ್ರು ಸಂಹಾರ ಕಾರ್ಯ ಇವೆಲ್ಲ ಧರ್ಮಯುಕ್ತವಾಗಿಯೇ ಇವೆ ಎಂಬುದಾಗಿ ಭೀಷ್ಮರು ಹೇಳುತ್ತಾರೆ. ವ್ಯಾಸ ಮಹರ್ಷಿಗಳ ಶಿಷ್ಯರಾದ ವೈಶಂಪಾಯನರು ಜನಮೇಜಯನಿಗೆ ಮಹಾಭಾರತದ ಕಥೆಯನ್ನು ಹೇಳುತ್ತಾರೆ. ಜನಮೇಜಯ ಪರೀಕ್ಷಿತನ ಮಗ, ಪರೀಕ್ಷಿತ ಅಭಿಮನ್ಯುವಿನ ಮಗ, ಅಭಿಮನ್ಯು ಅರ್ಜುನನ ಮಗ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.